ನಮಸ್ತೆ ಫ್ರೆಂಡ್ಸ್, ಇವತ್ತು ಕನಸಿನ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಕೆಲವೊಂದು ಕನಸು ನಿಮಗೆ ಬಿದ್ದರೆ ಉಂಟಲ್ಲ, ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಷ್ಟು ಸಾಲ ಇದ್ರೂ ಕೂಡ ನಿಮಗೆ ಈ ಥರದ ಕನಸು ಬಿದ್ದರೆ ಉಂಟಲ್ಲ, ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಸಾಲ ಕೂಡ ತೀರಿ ಹೋಗ್ತದೆ. ನೀವು ಕೂಡ ಬೇರೆಯವರಿಗೆ ಹಣವನ್ನು ದಾನ ಮಾಡುವ ರೀತಿಯಲ್ಲಿ ನಿಮಗೆ ದೇವರು ಪರಿಸ್ಥಿತಿ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೇನಾಗುತ್ತೆ ಅಂತ ಹೇಳಿದರೆ, ಮಹಾಲಕ್ಷ್ಮಿ ಕೂಡ ಎಲ್ಲರಿಗೂ ಕೂಡ ಎಲ್ಲ ರೀತಿಯಲ್ಲಿ ಕನಸು ಬೀಳುವುದಿಲ್ಲ. ನಿಮ್ಮ ಲೈಫ್ ಚೇಂಜ್ ಆಗ್ತದೆ, ನಿಮಗೆ ಜೀವನ ಬದಲಾವಣೆ ಆಗುತ್ತೆ. ಇಷ್ಟು ವರ್ಷ ನೀನು ಕಷ್ಟ ಅನುಭವಿಸಿದೀಯಾ, ಇನ್ನಾದರೂ ನಿನ್ನ ಜೀವನ ಮುಂದೆ ಸರಿ ಆಗುತ್ತೆ ಅಂತ ಹೇಳ್ಕೊಂಡು ಸೂಚನೆ ಕೊಡೋದಕ್ಕೋಸ್ಕರನೇ ದೇವರುಂಟಲ್ಲ ನಿಮಗೆ ಕನಸಿನ ರೂಪದಲ್ಲಿ ಇಂತಹ ವಸ್ತುಗಳನ್ನು ತೋರಿಸಿ ಉಂಟಲ್ಲ ನಿಮಗೆ ಮುಂದೆ ಜೀವನ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಾರೆ. ಇಂತಹ ಸೂಚನೆ ಒಂದು ವೇಳೆ ನಿಮಗೆ ಸಿಕ್ಕಿದ್ರೆ ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಯಾಕಂತ ಹೇಳಿದರೆ ನಮಗೆ ಗೊತ್ತಿರ್ತದೆ ಈ ಥರ ಕನಸು ಬಂದ ನಂತರ ಒಳ್ಳೇದಾಗ್ತದೆ ಅಂತ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಕನಸು ಬಿದ್ದರೂ ಕೂಡ ಸುಮ್ಮನೆ ಅದೆಲ್ಲ ಸುಮ್ಮನೆ ಸುಳ್ಳು ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತೇವೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಾವು ನಮ್ಮ ಪ್ರಯತ್ನ ಕೂಡ ಬೇಕಲ್ಲ, ಬರೀ ನಾವು ದೇವರನ್ನು ಪ್ರಾರ್ಥನೆ ಮಾಡುವುದಲ್ಲ, ಅದರ ಜೊತೆಗೆ ನಮ್ಮ ಪ್ರಯತ್ನ ಕೂಡ ಬೇಕು. ಈ ಥರದ್ದು ಕನಸು ಸ್ವಲ್ಪ ಬಂದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಉಂಟಲ್ಲ ಕೆಲಸ ಮಾಡಲಿಕ್ಕೆ ಟ್ರೈ ಮಾಡಿ, ಮುಂದೆ ಬರಲಿಕ್ಕೆ ಟ್ರೈ ಮಾಡಿ. ಯಾವಾಗ ಏನಾಗುತ್ತೆ ಅಂತ ಹೇಳಿದರೆ, ದೇವರೇ ನಿಮ್ಮ ಕೈಯನ್ನು ಹಿಡಿದು ಉಂಟಲ್ಲ ಮೇಲಕ್ಕೆ ಎತ್ತುತ್ತಾರೆ. ನಿಮಗೆ ಯಾವ ಸಂಬಂಧಿಕರು, ಯಾರು ಸ್ನೇಹಿತರು ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ ಇಷ್ಟು ತನಕ ಅಂತ ಹೇಳ್ಕೊಂಡಾಗಿದ್ರು ಕೂಡ ದೇವರು ನಿಮಗೆ ಈ ಕನಸಿನ ರೂಪದಲ್ಲಿ ಬಂದು ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಿನ್ನ ಕೈಯನ್ನು ನಾನು ಹಿಡಿದ ಮೇಲೆ ತರ್ತೇನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿಯಲ್ಲಿ ಕೃಷ್ಣ ಕೂಡ ಹೇಳಿದ್ದಾರೆ, ಏನಂತ ಹೇಳಿದರೆ, ನಿನ್ನ ಕೆಲಸವನ್ನು ನೀನು ಮಾಡು, ಫಲಾಫಲವನ್ನು ನನಗೆ ಬಿಡು ಅಂತ ಹೇಳ್ಕೊಂಡು. ಆದ್ರಿಂದ ನಾವು ನಮ್ಮ ಕೆಲಸವನ್ನು ಕೂಡ, ನಮ್ಮ ಕರ್ಮವನ್ನು ಕೂಡ ನಾವು ಮಾಡಬೇಕು, ಜೊತೆಗೆ ದೇವರಿತ್ರ ಫಲವನ್ನು ಬಿಡಬೇಕು, ಆಯ್ತಾ? ನಾವು ನಮ್ಮ ಕೆಲಸವನ್ನು ಪ್ರತಿದಿನ ಮಾಡುವ ಕೆಲಸವನ್ನು ಮಾಡ್ತಾ ಇರಬೇಕು, ಆಯ್ತಾ? ಅದರ ನಂತರ ಅದರ ಫಲ ಮಾತ್ರ ಉಂಟಲ್ಲ ನಾವು ದೇವರಿಗೆ ಬಿಟ್ಟು ಬಿಡಬೇಕು. ಯಾಕೆ ನೀನು ನೀರಲ್ಲಿ ಬೇಕಾದರೆ ಹಾಕು, ಹಾಲಲ್ಲಿ ಬೇಕಾದರೆ ಹಾಕು, ನನ್ನ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು. ಇವಾಗ ನಿಮಗೆ ಎಲ್ಲ ಸಮಯದಲ್ಲಿ ಕನಸು ಬೀಳ್ತದಲ್ಲ, ಆ ಕನಸೆಲ್ಲ ನಿಜ ಆಗೋದಿಲ್ಲ, ಆಯ್ತಾ? ಎಲ್ಲ ಸಮಯದಲ್ಲಿ ಇವಾಗ ನೀವು ರಾತ್ರಿ ಮಲಗಿದ ಕೂಡಲೇ ಒಂದು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಮಲಗಿದ್ರೆ ಅನ್ನುವ, ಒಂದು ಗಂಟೆಗೆ ಒಂದು ಕನಸು ಬಿತ್ತು ಅನ್ನುವ, ಅದು ನಿಜ ಆಗೋದಿಲ್ಲ, ಆಯ್ತಾ? ನಿಮಗೆ ನಿಜ ಆಗಬೇಕಾದ್ರೆ, ನಿಮ್ಮ ಕನಸು ನಿಜ ಆಗ್ತದೆ ಅಂತ ಹೇಳ್ಕೊಂಡಾದ್ರೆ ಅದು ಯಾವ ಟೈಮಲ್ಲಿ ಬೀಳ್ತದೆ ಅಂತ ಹೇಳಿದ್ರೆ, ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ. ಅಂದರೆ ದೇವತೆಗಳು ಭೂಮಿಗೆ ಬರ್ತಾರೆ, ಅಶ್ವಿನಿ ದೇವತೆಗಳು ಭೂಮಿಗೆ ಬರ್ತಾರೆ, ಏಂಜಲ್ಸ್ಗಳು ಇರ್ತಾರೆ ಭೂಮಿ ಮೇಲೆ, ದೇವರ ಸಂಚಾರ ಭೂಮಿ ಮೇಲೆ ಆಗ್ತಾ ಇರ್ತದೆ ನೋಡಿ. ಅಂತಹ ಸಮಯದಲ್ಲಿ ಮಾತ್ರ ನಿಮಗೆ ಕನಸು ಬಿದ್ದರೆ ನಿಜ ಆಗುತ್ತೆ. ಬಿಟ್ಟರೆ ಯಾವ್ಯಾವುದು ನೀವು ಮಧ್ಯಾಹ್ನ ಮಲ್ಕೊಂಡು ಕನಸು ಕಂಡ್ರೆ ಅದು ನಿಜ ಆಗುತ್ತೆ. ಅಂದರೆ ಮಲ್ ನಿದ್ದೆ ಮಲಗಿದ ಕೂಡಲೇ ನಿಮಗೆ ನಿದ್ದೆ ಬಂದ ಕೂಡಲೇ ಕನಸು ಬಿತ್ತು ಅದು ನಿಜ ಆಗ್ತದೆ ಅಂತ ಹೇಳ್ಕೊಂಡಲ್ಲ, ಆಯಿತಾ? ನಿಮಗೆ ಮೂರುವರೆಯಿಂದ ಬೆಳಗ್ಗಿನ ಜಾವ ಮೂರುವರೆಯಿಂದ ಬೆಳಗಿನ ಜಾವ ಐದು ಗಂಟೆಯ ಒಳಗಡೆ ಬಿದ್ದ ಕನಸು ಮಾತ್ರ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕನಸು ಬೀಳುತ್ತೆ, ಆದರೆ ಬೆಳಿಗ್ಗೆ ಆಗುವಾಗ ಅದು ಯಾವ ಕನಸು ಬಿತ್ತು ಅಂತ ಹೇಳ್ಕೊಂಡು ಕೂಡ ಮರೆತು ಹೋಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಹೇಳಿದರು, ಆಯಿತಾ? ಆ ಥರದ ಕನಸು ಒಂದು ವೇಳೆ ಅಂದರೆ ನಿಮಗೆ ರಾತ್ರಿ ಮಲಗಿದ ಕೂಡಲೇ ಕನಸು ಬೀಳ್ತು, ಬೆಳಗಿನ ಜಾವದಲ್ಲಿ ಮರೆತು ಹೋಗಿದೆ ಅಂತ ಹೇಳಿದರೆ ಅದು ನಿಮ್ಮದು ಈ ಜನ್ಮದ ಕನಸಲ್ಲ, ಪೂರ್ವ ಜನ್ಮದ ಅಂದರೆ ಹೋದ ಜನ್ಮದ ಕನಸು ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದ್ರಿಂದ ಉಂಟಲ್ಲ, ಆ ಥರದ್ದು ಕನಸು ಬಂದರೆ ನಿಮಗೆ ಮುಂಚಿನ ಜನ್ಮದಲ್ಲಿ ನೀವು ಏನಾದರೂ ಮಾಡಿದ್ರೆ ನೋಡಿ, ಅದು ಎಲ್ಲ ಕನಸಿನಲ್ಲಿ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಉಂಟಲ್ಲ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮೂರುವರೆಯಿಂದ ಐದು ಗಂಟೆ ತನಕ ಬೀಳ್ತದೆ ನೋಡಿ ಕನಸು. ಅದು ಕೆಲವೊಂದು ಶುಭ ಕೂಡ ಆಗಿರ್ತದೆ, ಕೆಲವೊಂದು ಅಶುಭ ಕೂಡ ಆಗ್ತದೆ. ಕೆಲವರಿಗೆ ಶುಭ ಅಂತ ಹೇಳಿದ್ರೆ ನಾನು ಹೇಳಿದ ಹಾಗೆ ಕಷ್ಟದಲ್ಲಿರುವವರಿಗೆ ಈ ಥರದ್ದು ಎಲ್ಲ ಕೆಲವೊಂದು ಕನಸು ನಾನು ಹೇಳ್ತಾ ಹೋಗ್ತೇನೆ. ಆ ಥರದ್ದು ಕನಸು ಬಂದರೆ ನಿಮಗೆ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳ್ಕೊಂಡು ದೇವರ ಸೂಚನೆ ಇರ್ತದೆ. ಇನ್ನು ಕೆಲವರಿಗೆ ಕೆಲವೊಂದು ಕೆಟ್ಟ ಕನಸು ಬೀಳುತ್ತೆ. ಆ ಥರ ಆದರೆ ಏನಾಗುತ್ತೆ ಅಂತ ಹೇಳಿದರೆ ಇನ್ನು ಮುಂದೆ ನಿಮಗೆ ಕಷ್ಟ ತುಂಬ ಅನುಭವಿಸಲಿಕ್ಕೆ ಪರಿಸ್ಥಿತಿ ಉಂಟು, ಆಯಿತಾ. ಇಷ್ಟು ತನಕ ನೀವು ಅಷ್ಟು ಕಷ್ಟ ಅನ್ಸ್ಬ ಅನುಭವಿಸ್ಲಿಲ್ಲ, ಈ ಕನಸು ಬಿದ್ದ ನಂತರ ಇನ್ನೂ ಕೂಡ ಜಾಸ್ತಿ ಕಷ್ಟ ಅನುಭವಿಸ್ತೀರಾ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಯಾವ ಕನಸು ನಿಮಗೆ ಒಳ್ಳೆಯದು, ಯಾವ ಕನಸು ನಿಮಗೆ ಕೆಟ್ಟದು ಅಂತ ಹೇಳ್ಕೊಂಡು. ಇವಾಗ ಮೊದಲನೇದು ಯಾವ ಕನಸು ಬಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡಾದರೆ, ನಿಮಗೆ ಯಾವುದಾದರೂ ಒಂದು ಮುತ್ತೈದೆ ಹೆಂಗಸು ತುಂಬಿದ ಕೊಡ, ಆಯಿತಾ, ಕೊಡಪಾನವನ್ನು ಅಂದರೆ ಕೊಡಪಾನದಲ್ಲಿ ಫುಲ್ ನೀರು ತುಂಬಿಕೊಂಡು ನೀರು ಎತ್ಕೊಂಡು ಯಾರು ಹೋಗುವಂಥದ್ದು ಕನಸು ಬೀಳ್ತದೆ. ಅದು ತಲೆ ಮೇಲೆ ಬೇಕಾದರೆ ಆಗಿರಲಿ, ಸೊಂಟದ ಮೇಲೆ ಬೇಕಾದರೆ ಆಗಿರಲಿ, ತುಂಬಿದ ಕೊಡ ಹಿಡ್ಕೊಂಡು ಹೋದ ಕನಸು ಬಿದ್ದರೆ, ಅಥವಾ ಯಾರೋ ಒಬ್ಬರು ನಿಮ್ಮ ಹತ್ರ ನಿಮಗೆ ಬಂದು ನಿಮ್ಮ ಮನೆಗೆ ಬಂದು ತುಂಬಿದ ಕೊಡದಲ್ಲಿ ಹಾಲು ಕೊಡುವ ಕನಸು ಬಿದ್ದರೆ, ಅಥವಾ ತುಂಬಿದ ಕೊಡದಲ್ಲಿ ಹಾಲು ಕಂಡ್ರೆ ನಿಮ್ಮ ಕನಸಿನಲ್ಲಿ, ಆಯಿತಾ, ಫುಲ್, ಆಯಿತಾ, ಅದು ತಂಬಿಗೆ ಆಗಲಿ ಅಥವಾ ಕೊಡ ಆಗಲಿ, ಕೊಡ ಅಂತ ಹೇಳಿದ್ರೆ ಕೊಡಪಾನ, ಅದರೊಳಗೆ ಫುಲ್ ಹಾಲು ಇದೆ ಅಂತ ಹೇಳ್ಕೊಂಡಾದ್ರೆ ಅಥವಾ ಫುಲ್ ನೀರಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಆ ಥರದ್ದು ಕನಸು ಬಿದ್ದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಥರದ ಕನಸು ಉಂಟಲ್ಲ ನಿಮ್ಮ ಜೀವನವನ್ನೇ ಬದಲಾವಣೆ ಮಾಡುತ್ತೆ. ನೀವು ಇಷ್ಟು ತನಕ ತುಂಬ ಕಷ್ಟ ಅನುಭವಿಸಿದ್ದೀರಾ, ಕಷ್ಟ ನೋವು ಎಲ್ಲ ಅನುಭವಿಸಿದ್ದೀರಾ ಅಂತ ಹೇಳ್ಕೊಂಡಾದರೆ ನಿಮಗೆ ಈ ಥರದ ಕನಸು ಬಂದರೆ ಉಂಟಲ್ಲ ನಿಮ್ಮ ಜೀವನ ಮುಂದಕ್ಕೆ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಆದ್ದರಿಂದ ಯಾರಾದರೂ ಉಂಟಲ್ಲ ನಿಮ್ಮ ಮನೆಗೆ ಏನಾದರೂ ಖಾಲಿ ಆಗಿರುವ ವಸ್ತುಗಳನ್ನು ತಂದು ಕೊಟ್ಟರೆ ನೀವು ಯಾವ ಕಾರಣಕ್ಕೂ ಕೂಡ ತಗೊಂಡು ಹೋಗಿ ತಗೊಳ್ಬೇಡಿ, ಆಯಿತಾ. ಅದು ಖಾಲಿ ಬಿಂದಿಗೆ ಆಗಿರಲಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ಬಿಂದಿಗೆ ಕೊಡ್ತೀಯಾ ಅಂತ ಹೇಳ್ಕೊಂಡು ಕೇಳ್ತಾರೆ, ಆಯಿತಾ. ಅವರದ್ದು ನೀರಿದ್ದು ಯಾವುದಕ್ಕಾದ್ರೂ ಒಂದು ಕೆಲಸಕ್ಕೆ ಅಂತ ಹೇಳ್ಕೊಂಡು ಕಾ ಬಿಂದಿಗೆ ತಗೊಳ್ತಾರೆ. ಆಮೇಲೆ ಆ ಖಾಲಿ ಬಿಂದಿಗೆಯನ್ನು ನಿಮ್ಮ ಮನೆಯಲ್ಲಿ ತಂದು ಕೊಡುವುದು ಅಥವಾ ನಿಮ್ಮ ಮನೆ ಎದುರುಗಡೆ ಇಟ್ಟು ಹೋಗುವುದು ಹಾಗೆಲ್ಲ ಮಾಡ್ತಾರೆ. ಯಾವ ಕಾರಣಕ್ಕೂ ಕೂಡ ಆ ಥರ ಮಾಡಲಿಕ್ಕೆ ಬಿಡಬೇಡಿ. ಎರಡನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಿಂದ ಯಾವುದಾದ್ರೂ ಆಹಾರವನ್ನು ಯಾರಾದರೂ ತಗೊಂಡು ಹೋಗಿದ್ರೆ ಆ ಬಾಕ್ಸನ್ನು ಅವರು ಹಿಂತಿರುಗಿಸುವಾಗ ಉಂಟಲ್ಲ, ಖಾಲಿ ಬಾಕ್ಸ್ ಕೊಟ್ಟು ಕೊಟ್ಟರು ಕೂಡ ನೀವು ತಗೊಳ್ಳಿಕ್ಕೆ ಹೋಗಬೇಡಿ. ಅದರಲ್ಲಿ ಒಂದು ಏನಾದರೂ ಒಂದು ಚಾಕ್ಲೇಟ್ ಆದರೂ ಹಾಕಿ ಕೊಡು ಅಂತ ಹೇಳ್ಕೊಂಡು ಹೇಳಿ. ಖಾಲಿ ಇರುವುದನ್ನು ಯಾವತ್ತೂ ಕೂಡ ತಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮಗೆ ಮಹಾಲಕ್ಷ್ಮಿಯೇ ಸೂಚನೆ ಕೊಡ್ತಾ ಇರ್ತಾಳೆ ನಿಮ್ಮ ಜೀವನ ಮುಂದೆ ಒಳ್ಳೇದಾಗ್ತದಂತ. ಆದರೆ ಕೆಲವೊಂದು ಜನರು ಏನಾಗ್ತದೆ ಅಂತ ಹೇಳಿದರೆ, ಅಂದರೆ ನಾವು ನಮ್ಮನ್ನು ದೇವರು ಪರೀಕ್ಷೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದನೇ ಕೆಲವೊಂದು ಜನರನ್ನು ಈ ಥರ ಮಾಡುವ ಹಾಗೆ ದೇವರೇ ಸೃಷ್ಟಿ ಮಾಡಿ ಕಳಿಸಿರ್ತಾರೆ. ಹೋಗಿ ಖಾಲಿ ಬಿಂದಿಗೆ ಕೊಟ್ಟು ಬಡು ಬಾ, ಅಥವಾ ಖಾಲಿ ಬಿಂದಿಗೆ ಅವರ ಮನೆ ಎದುರುಗಡೆ ಇಟ್ಟು ಬಾ, ಅಥವಾ ಖಾಲಿ ಬಾಕ್ಸನ್ನು ಕೊಡು, ಏನು ಇಲ್ದಿರೋದು ಖಾಲಿ ಖಾಲಿ ಏನಾದರೂ ಕೊಟ್ಟು ಬಾ ಅಂತ ಹೇಳ್ಕೊಂಡು ಕಳಿಸಿರ್ತಾರೆ. ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಈ ಥರ ಕನಸು ಬಂದಿದ್ರೆ ಉಂಟಲ್ಲ, ನೀವು ಅಂತಹ ವಸ್ತುಗಳನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಬಿಂದಿಗೆ ಕೊಡುವಾಗಲೇ ನೀವು ಬಾಯಿ ಬಿಟ್ಟು ಹೇಳಿ, ತರುವಾಗ ವಾಪಸ್ ಕೊಡುವಾಗ ಉಂಟಲ್ಲ ಫುಲ್ ಬಿಂದಿಗೆ, ಒಂದು ಬಿಂದಿಗೆ ನೀರು ತುಂಬಿಸಿಯೇ ತಂದು ಕೊಡಬೇಕು. ಖಾಲಿ ಬಿಂದಿಗೆ ಕೊಟ್ಟರೆ ನಾನು ತಗೊಳ್ಳೋದಿಲ್ಲ, ಇಲ್ಲ ಅಂತ ಹೇಳಿದ್ರೆ ನೀವು ತಗೊಂಡು ಹೋಗುವುದೇ ಬೇಡ ಬಿಂದಿಗೆ ಅಂತ ಹೇಳ್ಕೊಂಡು ಬಾಯಿ ಬಿಟ್ಟು ಹೇಳಿಬಿಡಿ. ಆವಾಗ ನೋಡಿ ನಿಮ್ಮ ಜೀವನ ಮುಂದೆ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಇವಾಗ ಎರಡನೇದು ಕನಸು ಯಾವುದು ಬಿದ್ದರೆ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಿದರೆ, ಐದು ಬಗೆಯ ಹಣ್ಣು, ಅದು ಯಾವ ಹಣ್ಣು ಬೇಕಾದರೆ ಆಗಿರಲಿ, ಐದು ಬಗೆಯ ಹಣ್ಣಿನ ಜೊತೆಗೆ ಉಂಟಲ್ಲ ಒಂದು ಸ್ವಲ್ಪ ಹೂವು ಇರುವ ಕನಸು ನಿಮಗೆ ಬಿದ್ದರೆ, ಅಂದರೆ ಹೂವಿನ ಜೊ ಹಣ್ಣಿನ ಜೊತೆಗೆ ಹೂವು ಇಟ್ಟಿರುವ ಕನಸು ನಿಮಗೆ ಒಂದು ವೇಳೆ ಬಿದ್ದರೆ ಉಂಟಲ್ಲ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನೆಯಲ್ಲಿ ಯಾರಿಗಾದರೂ ಮದುವೆ ಎಲ್ಲ ಆಗಲಿಲ್ಲ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೂ ಕೂಡ ಫಂಕ್ಷನ್ ನಡೀತಾ ಇಲ್ಲ, ಯಾವುದೇ ಕೂಡ ಶುಭ ಕಾರ್ಯ ನಡೀತಾ ಇಲ್ಲ ಅಂತ ಹೇಳ್ಕೊಂಡು ಆದರೆ ಈ ಥರ ಕನಸು ಬಿದ್ದಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದರ ನಂತರ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇದು ಕೂಡ ತುಂಬ ಒಳ್ಳೆಯದು. ಇವಾಗ ನಿಮ್ಮ ಅದೃಷ್ಟವನ್ನು ಬದಲಾಯಿಸುವ ಮೂರನೇ ಕನಸು ಯಾವುದು ಅಂತ ಹೇಳಿದರೆ, ಗರ್ಭಿಣಿಯ ಹಸು. ಗರ್ಭಿಣಿ ಹಸು ನಿಮ್ಮ ಕನಸಿನಲ್ಲಿ ಬಂದರೆ ತುಂಬ ಒಳ್ಳೆಯದು. ಅದು ಕೂಡ ನಿಮ್ಮ ಮನೆಗೆ ಬಾಗಿಲಿಗೆ ಬರುವ ಹಾಗೆ ಕನಸು ಬಿದ್ದರೆ ಆಯಿತಾ. ಗರ್ಭಿಣಿ ಹೊಟ್ಟೆಯಲ್ಲಿ ಫುಲ್ಲು ತುಂಬಿದ ಬಸರಿಯಾಗಿರುವ ಇದು ಹಸು ಉಂಟಲ್ಲ, ನಿಮ್ಮ ಮನೆಗೆ ಬರ್ತಾ ಇರುವ ರೀತಿಯಲ್ಲಿ ಕನಸು ಬಿದ್ದರೆ ನಿಮಗೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಒಂದು ವೇಳೆ ಕರು ಮತ್ತು ಹಸು ಕೂಡ ಹಾಗೆ ಆಯಿತಾ, ಹಸು ಮತ್ತು ಕರು ಎರಡೂ ಕೂಡ ನಿಮ್ಮ ಮನೆಗೆ ಕೂಡ ಬರ್ತಾ ಇದೆ ಅಂತ ಹೇಳ್ಕೊಂಡಾದರೆ, ಅಥವಾ ನಿಮ್ಮ ಕನಸಿನಲ್ಲಿ ಹಸು ಮತ್ತು ಕರು ಕಂಡ್ರೆ ಅದು ಕೂಡ ತುಂಬ ಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಬರೇ ಕನಸಲ್ಲಿ ಬರುವುದಲ್ಲ, ಅದ್ರ ಜೊತೆಗೆ ಅದು ನಿಮ್ಮ ಮನೆಗೆ ಬರುವ ಹಾಗೆ ಆಗಿದ್ರೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ, ನಿಮ್ಮ ಮನೆ ಉಂಟಲ್ಲ ಯಾವತ್ತೂ ಕೂಡ ಮಹಾಲಕ್ಷ್ಮಿಗೋಸ್ಕರ ತೆರೆದಿಡಿ ಅಂತ ಹೇಳ್ಕೊಂಡು ಅರ್ಥ. ತೆರೆದಿಡಿ ಅಂತ ಹೇಳಿದ್ರೆ ಡೋರ್ ಓಪನ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು ಅರ್ಥ ಅಲ್ಲ. ಮಹಾಲಕ್ಷ್ಮಿ ಬರಬೇಕಾದ್ರೆ ಉಂಟಲ್ಲ ಮನೆಯ ಎದುರುಗಡೆ ಉಂಟಲ್ಲ ರಂಗೋಲಿ ಹಾಕಿರಬೇಕು ಅಥವಾ ಹೊಸ್ತಿಲು ಬರ್ದಿರಬೇಕು. ಎರಡನೇದು ಏನಂತ ಹೇಳಿದ್ರೆ, ಮನೆಯಲ್ಲಿ ದೇವರಿಗೆ ಯಾವತ್ತೂ ದೀಪ ಹಚ್ಚಬೇಕು. ಮನೆಯಲ್ಲಿ ಜಗಳ ಮಾಡ್ತಾ ಇರಬಾರ್ದು. ಜಗಳ ಇಡೀ ದಿನ ಕಿರಿಕಿರಿ ಜಗಳ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ಬರೋದಿಲ್ಲ. ಹೆಣ್ಣು ಮಕ್ಕಳಿಗೆ ಕಣ್ಣಲ್ಲಿ ನೀರು ಬರದೇ ಇರುವ ಹಾಗೆ ನೀವು ನೋಡ್ಕೊಳ್ಳಿ. ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಳ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲಿಸ್ಲಿಕ್ಕೆ ನೆಲೆಸ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಉಂಟಲ್ಲ, ಯಾವತ್ತೂ ಕೂಡ ಮನೆ ನಿಮ್ಮ ಹತ್ರ ಸಾಧ್ಯವಾದಷ್ಟು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ನೋಡಿ, ವಾಸನೆ ಬರದೇ ಇರುವ ಹಾಗೆ ನೋಡ್ಕೊಳ್ಳಿ. ಇಷ್ಟು ನೀವು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಕನಸಿನಲ್ಲಿ ಹಸು ಮತ್ತು ಕರು ಬಂದಿದೆ ಅಥವಾ ಗರ್ಭಿಣಿ ಹಸು ಬಂದಿದೆಯಲ್ಲ, ಅದರ ಜೊತೆಗೆ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಬರ್ತಾಳೆ. ನೀವುಂಟಲ್ಲ ಇದನ್ನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಹೊಸ್ತಿಲು ತನಕನೂ ಮಹಾಲಕ್ಷ್ಮಿ ಬಂದು ಪುನಃ ಹಿಂತಿರುಗಿ ಹೋಗ್ತಾಳೆ. ಆದ್ರಿಂದ ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಕನಸು ಬಂದರೆ ನಿಮಗೆ ತುಂಬಾನೇ ಒಳ್ಳೆಯದು. ಇವಾಗ ನಾಲ್ಕನೇದು, ತುಂಬ ಜನ ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ನನಗೆ ತುಂಬ ಕಷ್ಟ, ನನಗೆ ಎಲ್ಲರೂ ಕೂಡ ಕೈ ಬಿಟ್ಟಿದ್ದಾರೆ, ಯಾರು ಕೂಡ ನನ್ನ ಕೈ ಹಿಡಿತಾ ಇಲ್ಲ, ನನ್ನ ಹತ್ರ ಚೆನ್ನಾಗಿರುವಾಗ ತುಂಬ ಜನ ನನ್ನ ಹತ್ರ ಜ ಇದ್ದರು, ನನ್ನ ಹತ್ರ ತಿನ್ನಲಿಕ್ಕೆ ಚಂದ ಮಾಡಿಕೊಂಡು ಬರ್ತಾಯಿದ್ರು, ನನ್ನ ಹತ್ರ ಹಣ ಇರುವಾಗ ಎಲ್ಲರೂ ಕೂಡ ಬರ್ತಾಯಿದ್ರು, ಇವಾಗ ಹಣ ಇಲ್ಲ ಅಂತ ಹೇಳಿದ ಕೂಡಲೇ ಎಲ್ಲರೂ ಕೂಡ ನನ್ನ ಕೈ ಬಿಟ್ಟಿದ್ದಾರೆ ಅಂತ ಹೇಳುವ ಸಮಯದಲ್ಲಿ ಉಂಟಲ್ಲ, ನಿಮಗೆ ಯಾವಾಗ ಆ ರೀತಿ ಎಣಿಸ್ತದೆ ನೋಡಿ, ಯಾರೂ ಇಲ್ಲ ನನಗೆ, ನನ್ನ ನಾನೊಂದು ಒಬ್ಬಂಟಿಯಾಗಿ ಬಿಟ್ಟೆ, ನನ್ನ ಫ್ಯಾಮಿಲಿ ಒಂದು ಸಪ್ರೇಟ್ ಆಗಿಬಿಡ್ತು ಆಯಿತಾ, ಮುಂಚೆ ನನ್ನ ಹತ್ರ ಹಣ ಇರುವಾಗ ಎಲ್ಲರೂ ಕೂಡ ಇದ್ದರು, ಇವಾಗ ನನಗೆ ಯಾರೂ ಕೂಡ ಇಲ್ಲ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವ ದಿನ ಬರ್ತದೆ ನೋಡಿ, ಆ ಸಮಯದಲ್ಲಿ ನಿಮ್ಮ ಮನೆ ದೇವರು ಒಂದು ವೇಳೆ ಆಯಿತಾ, ಮನೆ ದೇವರು ಅಥವಾ ಕುಲದೇವರು ನಿಮಗೆ ರಾತ್ರಿ ಕನಸಿನಲ್ಲಿ ಬಂದರೆ, ಅಂದರೆ ಮೂರುವರೆಯಿಂದ ಐದು ಗಂಟೆಯ ಸಮಯದಲ್ಲಿ ನಿಮಗೆ ಕನಸಿನಲ್ಲಿ ಬಂದರೆ ಏನರ್ಥ ಅಂತ ಹೇಳಿದರೆ, ಅದು ನಿಮ್ಮನ್ನು ದೇವರು ಪರೀಕ್ಷೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ನಿಮಗೆ ಗೊತ್ತಾಗಬೇಕಲ್ಲ ನಿಮ್ಮವರು, ನಿಮ್ಮ ಸ್ವಂತದವರು ಯಾರು, ನಿಮ್ಮ ಸ್ವಂತದವರು ಯಾರಲ್ಲ ಅಂತ ಹೇಳ್ಕೊಂಡು. ರಕ್ತ ಸಂಬಂಧದಲ್ಲಿ ಒಂದುಂಟಲ್ಲ, ನಾವು ಸ್ವಂತದವರು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ, ಆಯಿತಾ? ನಮ್ಮ ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರೆ ನೋಡಿ, ಅಂಥವರನ್ನು ಸ್ವಂತ ಸಂಬಂಧಿಕರು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಕಷ್ಟಕ್ಕೆ ಯಾರು ನಮ್ಮ ಜೊತೆ ನಿಲ್ತಿದ್ದಾರೆ ನೋಡಿ, ಅಂಥವರು ಮಾತ್ರ ನಮ್ಮವರಾಗಲಿಕ್ಕೆ ಸಾಧ್ಯ, ಆಯಿತಾ? ಅವರು ಎಷ್ಟೇ ನಾವು ಕಷ್ಟ, ಎಷ್ಟು ಕೆಲವರ ಮನೇಲಿ ಏನಾಗುತ್ತೆ ಅಂತ ಹೇಳಿದರೆ, ಗಂಡನಿಗೆ ತುಂಬ ಕಷ್ಟ ಬಂದಿದೆ ಅಂತ ಹೇಳಿದರೆ ಹೆಂಡತಿ ಕೂಡ ಬಿಟ್ಟು ಹೋಗ್ತಾಳೆ, ಮಕ್ಕಳು ಕೂಡ ಬಿಟ್ಟು ಹೋಗ್ತಾರೆ, ಆಯಿತಾ? ಅದೆಲ್ಲ ನಿಮಗೆ ದೇವರು ಉಂಟಲ್ಲ ಮಾಡುದು, ಆಯಿತಾ? ನಿಮಗೆ ಗೊತ್ತಾಗಬೇಕು ನಿನ್ನವರು ಯಾರು, ನಿನ್ನವರು ಯಾರು ಅಲ್ಲ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗಬೇಕು ಅಂತ ಹೇಳ್ಕೊಂಡು ಒಂದೇ ಕಾರಣಕ್ಕೋಸ್ಕರ ದೇವರು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ, ಆಯಿತಾ? ಅದರ ನಂತರ ನಿಮಗೆ ಗೊತ್ತಾಗುತ್ತಲ್ವಾ, ಆಯಿತಾ, ಯಾರು ನಿಮ್ಮವರು ಯಾರು ನಿಮ್ಮವರಲ್ಲ ಅಂತ ಹೇಳ್ಕೊಂಡು. ಅದರ ನಂತರ ದೇವರು ಮನ ದೇವರು ಕನಸಿನಲ್ಲಿ ಬಂದರೆ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದು ಕೂಡಲೇ ಒಂದು ತುಪ್ಪದ ದೀಪ ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಹಚ್ಚಿ, ಮನೆ ದೇವರ ಹೆಸರಿನಲ್ಲಿ ಹಚ್ಚಿ. ನಿಮಗೆ ಸಾಧ್ಯವಾದರೆ ಆ ತಿಂಗಳಲ್ಲೇ, ನಿಮಗೆ ಯಾವ ಇದು ತಿಂಗಳಲ್ಲಿ ಮನೆ ದೇವರ ಅಥವಾ ಕುಲದೇವರ ಕನಸು ಬಿದ್ದಿದೆ ನೋಡಿ, ಆ ತಿಂಗಳಲ್ಲೇ ನೀವು ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಒಂದು ವೇಳೆ ನಿಮಗೆ ಆಗುವುದಿಲ್ಲ, ದೇವಸ್ಥಾನ ತುಂಬ ದೂರ ಉಂಟು, ನಮಗೆ ಹೋಗ್ಲಿಕ್ಕೆ ಹೋಗ್ಲಿಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ನಮ್ಮ ಹತ್ರ ಇಲ್ಲ ಅಂತ ಹೇಳ್ಕೊಂಡಾದರೆ, ಮನೆ ದೇವರಿಗೆ ಹೋಗ್ಲಿಕ್ಕೋಸ್ಕರ ಆದರೂ ಒಂದು ಚಿಕ್ಕ ಒಂದು ಹುಂಡಿ ಮಾಡಿ ಹುಂಡಿಯಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ತೆಗೆದಿಡ್ತಾ ಇರಿ, ಆಯಿತಾ? ದೇವಸ್ಥಾನಕ್ಕೆ ಹೋಗ್ಲಿಕ್ಕೋಸ್ಕರನೇ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಪರಿಸ್ಥಿತಿ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಮುಂಚೆ ಯಾವ ರೀತಿಯಲ್ಲಿ ಇದ್ರಿ ನೋಡಿ, ನಿಮಗೆ ಹೇಗೆ ಸುಖ ಜೀವನ ಇತ್ತು ನೋಡಿ, ಅದೇ ರೀತಿ ಸುಖ ಜೀವನ ಬರುವ ಹಾಗೆ ನಿಮ್ಮ ಮನೆ ದೇವರು ನಿಮಗೆ ಮಾಡ್ತಾರೆ. ಅದರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಯಾರು ನಿಮ್ಮ ಕಷ್ಟಕ್ಕೆ ಬರಲಿಲ್ಲ ನೋಡಿ, ಯಾರು ನಿಮ್ಮ ಕಷ್ಟಕ್ಕೆ ಕೈ ಹಿಡಿಲಿಲ್ಲ ನೋಡಿ, ಅಂಥವರನ್ನು ನೀವು ನೀವು ಮರೆತು ಬಿಡಬೇಕು, ಆಯಿತಾ? ಅವರು ಆಮೇಲೆ ಎಂತ ಮಾಡಿದರೂ ಕೂಡ ನೀವು ಅವರ ಹತ್ರ ಕರುಣೆ ತೋರಿಸ್ಲಿಕ್ಕೆ ಹೋಗಬೇಡಿ, ಆಯಿತಾ? ಯಾಕಂತ ಹೇಳಿದ್ರೆ ಅವ್ರು ನಿಮ್ಮ ಕಷ್ಟಕ್ಕೆ ಬರ್ದಿದ್ದವರು ನಿಮ್ಮ ಸುಖದಲ್ಲಿ ಬಂದು ಏನು ಪ್ರಯೋಜನ ಅಲ್ಲ. ಆದ್ದರಿಂದ ಆದಷ್ಟು ಅವರಿಂದ ದೂರ ಇರಲಿಕ್ಕೆ ಟ್ರೈ ಮಾಡಿ, ಅವರ ಹತ್ತಿರಕ್ಕೆ ಹೋಗಬೇಡಿ, ಅವರ ಮನೆ ಬಾಗಿಲಿಗೂ ಕೂಡ ಹೋಗಲಿಕ್ಕೆ ಹೋಗಬೇಡಿ, ಆಯಿತಾ? ಇಷ್ಟು ಮಾಡಿ ದೇವರು ನಿಮಗೆ ಪರೀಕ್ಷೆ ಮಾಡ್ತಾ ಇದ್ದಾರೆ, ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಬೇಕು, ಆಯಿತಾ? ಅದರಿಂದ ಉಂಟಲ್ಲ ನಾನು ಹೇಳ್ತಾ ಇರೋದು, ಈ ಕೆಲಸ ಎಲ್ಲ ಮಾಡಿ ಒಳ್ಳೆಯದಾಗ್ತದೆ ನಿಮಗೆ. ಮನೆ ದೇವರು ಕನಸಿನಲ್ಲಿ ಬಂದರೆ ನಿಮ್ಮ ಲೈಫೇ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಯಾವ ಕನಸು ಬೀಳಬಾರ್ದು ಅಂತ ಹೇಳಿದರೆ, ನಿಮ್ಮ ಕನಸಿನಲ್ಲಿ ಪದೇ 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 ಮುತ್ತೈದೆ ಹೆಂಗಸರು ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡಾದರೆ, ಆಯ್ತಾ, ಅದು ನಿಮ್ಮ ಪರಿಚಯದ ಮುತ್ತೈದೆ ಹೆಂಗಸರಾಗಿರಬಹುದು ಅಥವಾ ಬೇರೆಯವರು ಕೂಡ ಆಗಿರಬಹುದು. ಒಟ್ಟು ಮುತ್ತೈದೆ ಮುತ್ತೈದೆ ಹೆಂಗಸರು ಅಂತ ಹೇಳಿದರೆ ನಿಮಗೆ ಗೊತ್ತುಂಟಲ್ಲ, ಮದುವೆ ಆದವರು, ಆಯಿತಾ? ಮದುವೆ ಆದ ಹೆಂಗಸರು ನಿಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ನಿಮಗೆ ದೇವಿಯ ಹರಕೆ ಬಾಕಿ ಇದೆ ಅಂತ ಹೇಳ್ಕೊಂಡು ಅರ್ಥ. ನೆನಪು ಮಾಡ್ಕೊಳ್ಳಿ, ಯಾವ ದೇವಿಗೆ ನೀವು ಹರಕೆ ಮಾಡಿ ಅದನ್ನು ಮರೆತು ಹೋಗಿದ್ದೀರಾ ಅಂತ ಹೇಳ್ಕೊಂಡು. ಕೆಲವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಆ ಅಪ್ಪ ಅಮ್ಮ ಹರಕೆ ಮಾಡಿರ್ತಾರೆ ಮಕ್ಕಳ ಹೆಸರಿನಲ್ಲಿ, ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳ್ಕೊಂಡು ಹರಕೆ ಮಾಡಿರ್ತಾರೆ. ಆಮೇಲೆ ಏನಾಗುತ್ತೆ ಅಂತ ಹೇಳಿದರೆ ಅವರು ಕೂಡ ಮ ಅಂದರೆ ಹೆತ್ತವರು ಕೂಡ ಮರೆತು ಹೋಗ್ತಾರೆ, ಮಕ್ಕಳು ಕೂಡ ಮರೆತು ಹೋಗ್ತಾರೆ ಹರಕೆಯನ್ನು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅಪ್ಪ ಅಮ್ಮ ಮಾಡಿದ ಹರಕೆ ಉಂಟಲ್ಲ, ಮಕ್ಕಳ ಹೆಸರಿನಲ್ಲಿ ಮಾಡಿರ್ತಾರಲ್ಲ, ಆ ಮಕ್ಕಳಿಗೆ ಕಷ್ಟ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಥವಾ ಈ ಥರದ್ದು ಮುತ್ತೈದೆ ಹೆಂಗಸರು ಪದೇ ಪದೇ ನಿಮ್ಮ ಕನಸಿನಲ್ಲಿ ಬರುವುದು, ಆಯಿತಾ, ನಿಮಗೆ ಏನೋ ಒಂದು ಥರ ನಿದ್ದೆ ಬರೋದಿಲ್ಲ, ಸಂಕಟ ಸಂಕಟ ಆಗೋದು, ಆಯಿತಾ, ಯಾರೋ ನಿಮಗೆ ಅಂದರೆ ಕಿರಿಕಿರಿ ಆದಾಗೆ ಆಗೋದು, ಆ ಥರದ್ದೆಲ್ಲ ಕ ಇದು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಥರದ್ದು ಬಂತು ಅಂತ ಹೇಳ್ಕೊಂಡು ಆದರೆ ದಯವಿಟ್ಟು ಆಯಿತಾ, ನೀವು ಒಂದು ಸಲ ಕೂತ್ಕೊಂಡು ಆಲೋಚನೆ ಮಾಡಿ, ಯಾವುದಾದ್ರೂ ಹರಕೆ ಬಾಕಿ ಇಟ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು. ಹರಕೆ ಬಾಕಿ ಇದೆ ಅಂತ ಹೇಳಿದರೆ ಆದಷ್ಟು ಬೇಗನೆ ಹರಕೆ ತೀರಿಸಿ ಬನ್ನಿ. ಯಾಕಂತ ಹೇಳಿದರೆ ಒಂದು ಹರಕೆಗೆ ಆರು ವರ್ಷ ಮಾತ್ರ ಟೈಮ್ ಅಂತ ಹೇಳ್ಕೊಂಡು ಹೇಳ್ತಾರೆ. ಆರು ವರ್ಷ ಇಲ್ಲ ಅಂತ ಹೇಳಿದರೆ ಹನ್ನೆರಡು ವರ್ಷ ಆಯಿತಾ, ಅಷ್ಟರ ಒಳಗೆ ನೀವು ಹರಕೆಯನ್ನು ತೀರಿಸಬೇಕು. ಒಂದು ವೇಳೆ ಅಷ್ಟು ವರ್ಷ ಆದ ನಂತರನೂ ಕೂಡ ನೀವು ತಿರುಗಿಸ್ ತೀರಿಸಲಿಲ್ಲ ಆಯಿತಾ, ನೀವು ಆ ಹರಕೆ ದೇವರ ಹರಕೆಯಿಂದ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿದರೆ ನಿಮಗೆ ಕೆಳಗಡೆ ಹಾಕಲಿಕ್ಕೆ ದೇವರಿಗೆ ಗೊತ್ತುಂಟು ಆಯಿತಾ. ನನ್ನನ್ನು ಮರ್ತಿದ್ದೀಯಲ್ಲ ನೀನು, ಪುನಃ ನನ್ನ ಕಾಲು ಹಿಡಿಯುವಾಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು ಆ ದೇವಿಗೆ ಗೊತ್ತಿರ್ತದೆ. ಆ ಕಾರಣದಿಂದ ಫಸ್ಟು ಕೂತ್ಕೊಂಡು ಆಲೋಚನೆ ಮಾಡಿ. ಒಂದು ವೇಳೆ ನೀವು ಹರಕೆ ಮಾಡಿದ್ದು ಆ ಹರಕೆ ತೀರಲಿಲ್ಲ, ಇವಾಗ ನೀವು ಏನಾದರೂ ಎಣಿಸ್ಕೊಂಡಿರ್ತೀರ ನನಗೆ ಇಂಥದ್ದಾದರೆ ನಾನು ಈ ಥರದ್ದು ಹರಕೆ ಕೊಡ್ತೇನೆ ಅಂತ, ಆ ಹರಕೆ ತೀರಲಿಲ್ಲ ಅಂತ ಹೇಳ್ಕೊಂಡಾದರೆ ನೀವು ಹರಕೆ ಕೊಡುವ ಅಗತ್ಯ ಇಲ್ಲ ಆಯಿತಾ. ಹರಕೆ ಮಾಡಿದ್ದು ತೀರಲಿಲ್ಲಲ್ಲ, ನೀವು ಎಣಿಸ್ಕೊಂಡಿದ್ದು ನಡೀಲಿಲ್ಲಲ್ಲ, ಆವಾಗ ಕೊಡಬೇಕಂತ ಇಲ್ಲ. ಒಂದು ವೇಳೆ ಹರಕೆ ಮಾಡಿದ್ದು ನಿಮ್ಮ ಆಸೆ ನೆರವೇರಿದೆ ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಅದನ್ನು ತೀರಿಸ್ಕೊಂಡು ಬನ್ನಿ. ದೇವರಿಗೆ ಉಂಟಲ್ಲ, ನಿಮ್ಮನ್ನು ಉಂಟಲ್ಲ, ಮೇಲೆ ಹಾಕಿದವರಿಗೆ, ಆಕಾಶದ ಮೇಲೆ ಕೂರಿಸಿದವರಿಗೆ ಪಾತಾಳದ ಕೆಳಗಡೆ ಹಾಕಲಿಕ್ಕೂ ಕೂಡ ದೇವರಿಗೆ ಗೊತ್ತುಂಟು. ಆದ್ದರಿಂದ ಹೇಳ್ತಾ ಇರೋದು ನಾನು, ಈ ವಿಷಯದಲ್ಲಿ ತುಂಬ ಜಾಗೃತೆ ಆಗಿರಿ. ಮುತ್ತೈದೆ ಹೆಂಗಸರು ನಿಮ್ಮ ಕನಸಿನಲ್ಲಿ ಬಂದಿದ್ದಾರೆ ಅಂತ ಹೇಳ್ಕೊಂಡಾದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ ಅಲ್ಲ, ನಿಮ್ಮದು ಹರಕೆ ಬಾಕಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಇವಾಗ ಆರನೇದು ಏನಂತ ಹೇಳಿದರೆ, ತುಂಬ ಜನ ಇವರನ್ನು ಅಪಶಕುನ ಆಯಿತಾ, ಕೆಟ್ಟದು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ನಿಜವಾಗಿ ಉಂಟಲ್ಲ, ನಿಮ್ಮ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕಾದ್ರೆ ಇವರ ಮೂಲಕವೇ ನಿಮಗೆ ಸೂಚನೆ ಕೊಡ್ತಾ ಇರ್ತಾರೆ. ಅದು ಯಾರು ಅಂತ ಹೇಳಿದರೆ ಗಂಡ ಇಲ್ಲದವರು ಆಯಿತಾ. ನಿಮ್ಮ ಕನಸಿನಲ್ಲಿ ಯಾರು ಗಂಡ ಇಲ್ಲದವರು, ನಾನು ಆ ಪದವನ್ನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ ಆಯಿತಾ. ಗಂಡ ಇಲ್ಲದವರು ಅಂತ ಹೇಳಿದರೆ ನಿಮಗೆ ಗೊತ್ತಿರ್ತದೆ ಆಯಿತಾ ಯಾರು ಅಂತ ಹೇಳ್ಕೊಂಡು. ಅಂಥವರು ನಿಮ್ಮ ಕನಸಿನಲ್ಲಿ ಬಂದರೆ ಉಂಟಲ್ಲ, ನಿಮಗೆ ಮಹಾಲಕ್ಷ್ಮಿ ಆಶೀರ್ವಾದ ಆಗಿದೆ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ, ಅಥವಾ ಮುಂದೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಉಂಟಲ್ಲ, ನೀವು ಉಂಟಲ್ಲ ಅಂತಹ ಹೆಂಗಸರು ಕನಸಲ್ಲಿ ಬಂದರೆ ಉಂಟಲ್ಲ, ನೀವು ಭಯ ಬೀಳುವ ಅಗತ್ಯ ಇಲ್ಲ. ದೇವರೇ ನನಗೆ ಈ ಥರದ್ದು ಹೆಂಗಸರು ಕನಸಿನಲ್ಲಿ ಬಂದರು ಇನ್ನು ಎಂಥ ಕೆಟ್ಟದಾಗ್ತದೇನೋ, ಎಂಥ ಇದು ಅಪಶಕುನ ಆಗ್ತದೇನೋ, ನನ್ನ ಜೀವನ ಇನ್ನು ಎಂತ ಆಗ್ತದೇನೋ ಅಂತ ಹೇಳ್ಕೊಂಡು ಭಯ ಬೀಳುವುದೇ ಬೇಡ. ನಿಮಗೆ ಎಂಥ ಹೆಂಗಸರು ಕನಸಿನಲ್ಲಿ ಬಂದರು ಅಂತ ಹೇಳ್ಕೊಂಡು ಹೇಳಿದರೆ ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಆಯಿತಾ. ಅವರಿಗೆ ದೇವರು ಅವರ ಸೌಭಾಗ್ಯವನ್ನು ಕಿತ್ಕೊಂಡಿರ್ಬೋದು, ಆದರೆ ಅವರು ಕನಸಿನಲ್ಲಿ ನಿಮ್ಮ ಕನಸಿನಲ್ಲಿ ಬಂದರೆ ನಿಮ್ಮ ಮನೆಗೆ ಸೌಭಾಗ್ಯ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ, ಭಯ ಬೀಳುವ ಅಗತ್ಯ ಇಲ್ಲ. ಮಹಾಲಕ್ಷ್ಮಿಯ ಸ್ವರೂಪನೇ ಅವರು ಕೂಡ, ಆಯ್ತಾ. ಹೆಣ್ಣು ಮಕ್ಕಳು ಅಂತ ಹೇಳಿದರೆ ಯಾವ ಹೆಣ್ಣು ಮಕ್ಕಳಾದರೂ ಕೂಡ ಅವರು ಮಹಾಲಕ್ಷ್ಮಿಯ ಸ್ವರೂಪವೇ, ಅವರು ಹೇಗೆ ಬೇಕಾದರೂ ಇರಲಿ, ಆಯ್ತಾ. ಆದ್ರಿಂದ ಹೇಳ್ತಾ ಇರೋದು ನಾನು, ಇಂತಹ ಕನಸು ಬಿದ್ದರೆ ನಿಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ, ಒಳ್ಳೇದಾಗ್ತದೆ ಮುಂದೆ ಅಂತ ಹೇಳ್ಕೊಂಡು. ಇವಾಗ ಏಳನೇದು ಯಾವುದು ಕನಸು ಬಿದ್ದರೆ ಒಳ್ಳೇದು ಅಂತ ಹೇಳಿದರೆ, ಉದ್ದ ಕೂದಲಿನ ಹೆಣ್ಣು ಮಗು, ಆಯ್ತಾ. ಅದು ನಿಮ್ಮ ಪರಿಚಯದವರಾಗಿರಲಿ, ಪರಿಚಯ ಇಲ್ಲದೆ ಇರುವವರು ಬೇಕಾದರೆ ಆಗಿರಲಿ, ನಿಮ್ಮ ಕನಸಿನಲ್ಲಿ ಉದ್ದ ಜಡೆ ಇರುವ ಅಥವಾ ಉದ್ದ ಕೂದಲಿರುವ ಹೆಣ್ಣು ಮಗಳು ಬರ್ತಾ ಇದ್ದಾಳೆ, ಅವಳು ನಿಮ್ಮ ಕನಸಿನಲ್ಲಿ ಚಂದ ಮಾಡಿಕೊಂಡು ಕೂದಲನ್ನು ಬಾಚ್ಕೊಳ್ತಾ ಇದ್ದಾಳೆ, ಇಲ್ಲ ಅಂತ ಹೇಳಿದ್ರೆ ಕೂದಲನ್ನು ಜಡೆ ಹಾಕ್ಕೊಳ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಕನಸು ನಿಮಗೆ ಬಿದ್ದರೆ ಉಂಟಲ್ಲ, ನಿಮ್ಮ ಎಷ್ಟು ಸಾಲ ಇದ್ರೂ ಕೂಡ ತೀರಿ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಉದ್ದ ಕೂದಲು ಇರುವ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲರಿಗೂ ಕೂಡ ಉದ್ದ ಕೂದಲು ಬರೋದಿಲ್ಲ, ಆಯ್ತಾ. ಉದ್ದ ಕೂದಲು ಒಂದು ವೇಳೆ ಬಂತು ಅಂತ ಹೇಳಿದ್ರೆ ಅವರು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಮಹಾಲಕ್ಷ್ಮಿಯ ಸ್ವರೂಪ ಇರುವ ಹೆಣ್ಣು ಮಕ್ಕಳು ನೋಡ್ಲಿಕ್ಕೆ ಹೇಗಿರ್ತಾರಂತ ಹೇಳಿದ್ರೆ, ನಾನು ಅಂದ್ರೆ ಕನಸಿನಲ್ಲಿ ಬರುವುದನ್ನು ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಎಲ್ಲರೂ ಕೂಡ ಮಹಾಲಕ್ಷ್ಮಿಯ ಸ್ವರೂಪನೇ ಹೆಣ್ಣು ಮಕ್ಕಳಂತ ಹೇಳಿದ್ದು ಕೂಡಲೇ, ಆಯ್ತಾ. ಪ್ರತಿಯೊಬ್ಬರು ಕೂಡ ಮಹಾಲಕ್ಷ್ಮಿಯ ಸ್ವರೂಪನೇ. ಅವರು ಮಹಾಲಕ್ಷ್ಮಿಯ ಸ್ವರೂಪ ಅಲ್ಲ, ಇವರು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಇಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕಿಲ್ಲ. ಆದರೂ ಕೂಡ ನಿಮ್ಮ ಕನಸಿನಲ್ಲಿ ಉದ್ದ ಇರ್ತದೆ ಕೂದಲು, ಅವರ ಹಣೆ ಕೂಡ ತುಂಬ ಅಗಲವಾಗಿರ್ತದೆ, ಅವರ ಮುಖ ಉಂಟಲ್ಲ ಪಿಂಕ್ ಕೆಂಪಗೆ ಬಣ್ಣಗೆ ಇರ್ತದೆ, ತುಟಿ ಕೂಡ ಪಿಂಕ್ ಬಣ್ಣದಲ್ಲಿ ಇರ್ತದೆ. ಆ ಥರದ್ದು ಇದ್ದ ಹೆಣ್ಣು ಮಕ್ಕಳು ನಿಮ್ಮ ಕನಸಿನಲ್ಲಿ ಬಂದರೆ ಅವರು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಷ್ಟೇ ಸಾಲ ಇದ್ರೂ ಕೂಡ ನಿಮ್ಮ ಸಾಲವನ್ನು ತೀರ್ಕೊಂಡು ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಉಂಟಲ್ಲ, ಕೂದಲು ಕಟ್ ಮಾಡುವಂತಹ ಕನಸು ಬಿದ್ದರೆ, ಉದ್ದ ಕೂದಲುಂಟು ಆ ಕೂದಲನ್ನು ಕಟ್ ಮಾಡುವಂತಹ ಕನಸು ಬಿದ್ದರೆ, ಅಥವಾ ತಲೆ ಬಾಚ್ಕೊಳ್ಳುವಾಗ ಕೂದಲೆಲ್ಲ ಉದುರಿ ಹೋಗುವಂತಹದ್ದು ಕನಸು ಬಿದ್ದರೆ ಅದು ಕೆಟ್ಟದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಸಾಲಗಾರರನ್ನಾಗಿ ಮಾಡ್ತದೆ, ಸಾಲ ಅಥವಾ ಸುಳಿಯಲ್ಲಿ ಬೀಳುವ ಹಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ. ಆದ್ರಿಂದ ಉಂಟಲ್ಲ, ನಿಮಗೆ ಯಾವ ರೀತಿ ಕನಸು ಬಿದ್ದಿದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ. ಒಂದು ವೇಳೆ ಉದ್ದ ಇರುವ ಕೂದಲಿನ ಹೆಣ್ಣು ಮಗು ನಿಮ್ಮ ಕನಸಿನಲ್ಲಿ ಬಂತು ಅಂತ ಹೇಳಿದ್ರೆ ನಿಮ್ಮ ಸಾಲ ಎಲ್ಲ ತೀರಿ ಹೋಗ್ತದೆ. ಆದಷ್ಟು ಅದಕ್ಕೆ ನಾವು ಕೂಡ ಟ್ರೈ ಮಾಡಬೇಕು, ಆಯ್ತಾ. ಸಾಲ ಎಲ್ಲ ತೀರ್ತದೆ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಇದ್ರೆ ಸಾಲ ತೀರುದಿಲ್ಲ, ಅದಕ್ಕೆ ಪ್ರಯತ್ನ ಕೂಡ ನಾವು ಪಡಬೇಕು, ಆಯ್ತಾ. ಸಮಯಕ್ಕೆ ಸರಿಯಾಗಿ ಸಾಲದ ಹಣ ವಾಪಸ್ ಕೊಡಬೇಕು. ಅಂದರೆ ಮಂಗಳವಾರದ ದಿವಸ ನಾವು ಸಾಲದ ಹಣ ವಾಪಸ್ ಕೊಟ್ಟರೆ ಬೇಗನೆ ಸಾಲ ತೀರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಮಂಗಳವಾರದ ದಿವಸವೇ ಸಾಲದ ಹಣ ವಾಪಸ್ ಕೊಡಿ, ಆದಷ್ಟು ಬೇಗನೆ ಸಾಲ ತೀರಿಸಲಿಕ್ಕೆ ಟ್ರೈ ಮಾಡಿ. ಇವಾಗ ಎಂಟನೇದು ವಸ್ತು ಯಾವುದು ಬೀಳಬಾರ್ದು ಕನಸಿನಲ್ಲಿ ಅಂತ ಹೇಳಿದ್ರೆ, ವಾಮಾಚಾರಕ್ಕೆ ಬಳಸುವ ಯಾವುದೇ ವಸ್ತುಗಳು ಕೂಡ ನಿಮ್ಮ ಕನಸಿನಲ್ಲಿ ಬರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಗೊಂಬೆ ಆಗಿರಲಿ, ಅಥವಾ ಕೂದಲು ಕಟ್ ಮಾಡಿದ ಕೂದಲು ಆಗಿರಲಿ, ಅಥವಾ ಉಗುರಾಗಿರಲಿ, ಅಥವಾ ಅನ್ನ ಅನ್ನ ಅಂದರೆ ಅನ್ನದಲ್ಲಿ ಕೆಲವರಿಗೆ ಕನಸು ಬೀಳ್ತದೆ ಏನಂತ ಹೇಳಿದರೆ ಅನ್ನದ ಜೊತೆಗೆ ಕೂದಲಿರುವುದು, ಅಥವಾ ಅನ್ನದ ಜೊತೆಗೆ ಪೊರಕೆದು ಕಡ್ಡಿ ಆ ಥರದ್ದಿರುವುದು, ಪೊರಕೆ ಇರುವುದು, ಅಥವಾ ವಾಮಾಚಾರಕ್ಕೆ ಏನೆಲ್ಲ ಬಳಸ್ತಾರೆ ನೋಡಿ, ನಿಂಬೆಹಣ್ಣು ಆಯಿತಾ, ಎಂತೆಲ್ಲ ಬಳಸ್ತಾರೆ ನೋಡಿ ಅಂತಹದ್ದು, ಸೂಜಿ ಮತ್ತು ಏನು ಹೇಳ್ತಾರೆ ಮೊಳೆ, ಆ ಥರದ್ದು ಯಾವುದು ಕೂಡ ಕೆಟ್ಟ ಕ ಇದು ಕನಸು ಬೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಥರ ಕನಸು ಒಂದು ವೇಳೆ ನಿಮಗೆ ಬಂದರೆ, ಅಂದರೆ ವಾಮಾಚಾರಕ್ಕೆ ಯಾವುದೇ ವಸ್ತುಗಳನ್ನು ಬಳಸ್ತಾರೆ ನೋಡಿ ಅಂತಹದ್ದು ಯಾವ ವಸ್ತು ಕೂಡ ನಿಮ್ಮ ಕನಸಿನಲ್ಲಿ ಬಂದರೆ, ಕಪ್ಪು ಬಟ್ಟೆ ಆಗಲಿ ಯಾವುದು ಕೂಡ ಬಂದರೂ ಕೂಡ ನಿಮಗೆ ತುಂಬ ಕಷ್ಟ ಅನುಭವಿಸ್ಬೇಕಾಗ ಬೇಕಾಗುತ್ತೆ ಅಂತ ಹೇಳ್ಕೊಂಡು ಅರ್ಥ. ಮುಂದೆ ನಿಮಗೆ ಕಷ್ಟ ಹುಡುಕಿಕೊಂಡು ಬರ್ತದೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಆ ದಿವಸ ರಾತ್ರಿ ನೀವು ಮಲಗುವಾಗ ಈ ಮೂರುವರೆಯಿಂದ ಐದು ಗಂಟೆಯ ಒಳಗಡೆ ಈ ಥರದ್ದು ವಾಮಾಚಾರದ ವಸ್ತು, ವಾಮಾಚಾರಕ್ಕೆ ಬಳಸುವ ಯಾವುದೇ ವಸ್ತು ನಿಮ್ಮ ಕನಸಿನಲ್ಲಿ ಬಂದರೂ ಕೂಡ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಫಸ್ಟು ನೀವು ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಮನೆಯ ಕುಲದೇವರಿಗೆ ತುಪ್ಪದ ದೀಪವನ್ನು ಹಾಕಬೇಕು. ತುಪ್ಪದ ದೀಪವನ್ನು ಹಾಕದೆ ಅಥವಾ ನೀವು ಉಂಟ ದೇವರಿಗೆ ಕೈ ಮುಗಿದೆ ಮನೆಯಿಂದ ಹೊರಗಡೆ ಹೋಗಲೇಬಾರ್ದು. ನೀವು ಮನೆಯಿಂದ ಹಾಗೆ ಅದೆಲ್ಲ ಸುಳ್ಳು ಲಾಟ್ಪುಟ್ ಕನಸು ಅದೆಲ್ಲ ಎಂತ ಆಗುದಿಲ್ಲ ಅಂತ ಹೇಳ್ಕೊಂಡು ಹೋದರೆ ನೀವು ಉಂಟಲ್ಲ ಒಂದೇ ನಿಮಗೆ ಗಾಡಿಯಲ್ಲಿ ಹೋದರೆ ಗಾಡಿಗೆ ಏನಾದರೂ ತೊಂದರೆ ಆಗ್ಬೋದು, ಅಥವಾ ನಿಮಗೆ ಏನಾದರೂ ತೊಂದರೆ ಆಗ್ಬೋದು, ನಿಮ್ಮ ಮನೆಗೆ ದರಿದ್ರ ಒಕ್ಕರಿಸ್ಕೊಂಡು ಬರ್ಬೋದು, ಸಾಲ ಇಲ್ದಿದ್ದವರು ಕೂಡ ಸಾಲ ಮಾಡುವ ಹಾಗೆ ಪರಿಸ್ಥಿತಿ ಬರ್ಬೋದು. ನಿಮ್ಮ ಮನೆಯಲ್ಲಿ ಉಂಟಲ್ಲ ಆರೋಗ್ಯ ಪದೇ ಪದೇ ಯಾರ್ದಾದ್ರೂ ಆರೋಗ್ಯ ತಪ್ಪಬಹುದು, ಅಥವಾ ಏನಾದರೂ ತೊಂದರೆ ಆಗ್ಬೋದು, ಮದುವೆ ತನಕ ಬಂದು ಕೂಡ ಮದುವೆ ನಿಂತು ಹೋಗುವ ಪರಿಸ್ಥಿತಿ ಬರ್ಬೋದು ಆಯಿತಾ. ಯಾವುದಾದ್ರೂ ಒಂದು ಕೆಡುಕು ನಡೆದೇ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೆನ್ಪಿಟ್ಕೊಳ್ಳಿ, ಈ ಥರದ್ದು ಕನಸು ಬಿದ್ದರೆ ಉಂಟಲ್ಲ ಮಾತ್ರ ಬೆಳಿಗ್ಗೆ ಎದ್ದು ಕೂಡಲೇ ಫಸ್ಟು ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಕುಲದೇವರು, ನಿಮ್ಮ ನಿಮ್ಮ ಯಾವುದು ಕುಲದೇವರು ಉಂಟು ನೋಡಿ, ಅವರನ್ನು ಸ್ಮರಿಸಿಕೊಂಡು ಒಂದು ತುಪ್ಪದ ದೀಪ ಹಚ್ಚಿ ಆಮೇಲೆ ಮನೆಯಿಂದ ಹೊರಗಡೆ ಹೋಗಿ. ಮತ್ತು ಸುಮ್ಮನೆ ನೆಗ್ಲೆಕ್ಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಕಪ್ಪು ಬಣ್ಣದ ಬಟ್ಟೆಯನ್ನು ಕೂಡ ಧರಿಸ್ಕೊಂಡು ಆ ದಿವಸ ಹೊರಗಡೆ ಹೋಗಬೇಡಿ. ಆ ಥರದ್ದು ಕನಸು ಬಿತ್ತು ಅಂತ ಹೇಳಿದರೆ ಬೇರೆ ಬಣ್ಣದ ಬಟ್ಟೆ ಯಾವುದಾದ್ರೂ ಹಾಕ್ಕೊಂಡು ಹೋಗಿ ಬಿಟ್ಟರೆ ಕಪ್ಪು ಬಣ್ಣದ ಹಾಕ್ಕೊಂಡು ಹೋಗಲಿಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಉಂಟಲ್ಲ, ಅಂದರೆ ಅಪ್ಪ ಅಮ್ಮ ಇದ್ದರೆ ಅಥವಾ ಅತ್ತೆ ಮಾವ ಇದ್ದರೆ ಅವ್ರದ್ದು ಕಾಲಿಗೆ ಒಂದು ನಮಸ್ಕಾರ ಮಾಡಿ, ಅಥವಾ ನಿಮ್ಮ ಪಿತೃಗಳು ಅಂದರೆ ತೀರ್ಕೊಂಡಿರ್ತಾರಲ್ಲ ಅವ್ರದ್ದು ಫೋಟೋಕ್ಕೆ ಒಂದು ನಮಸ್ಕಾರ ಮಾಡಿ ಮನೆಯಿಂದ ಹೊರಗಡೆ ಹೋಗಿ. ಯಾಕಂತ ಹೇಳಿದರೆ ನೀವು ಮನೆಯಿಂದ ಹೊರಗಡೆ ಹೋಗಿ ನೀವು ಮನೆ ಬರುವ ತನಕ ಉಂಟಲ್ಲ ಅವರದ್ದು ಆಶೀರ್ವಾದದ ರಕ್ಷಣೆ ನಿಮ್ಮ ಮೇಲೆ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ನಾನು ನಾಳೆಯ ವಿಡಿಯೋದಲ್ಲಿ ಯಾವ ಯಾವ ಕನಸು ಬಿದ್ದರೆ ಯಾವ ಯಾವ ಫಲ ಸಿಗ್ತದೆ ನಿಮಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.